ಇದೇ ಇದೇನಿದೆ ಹಿತ್ಲವ್ರೆಕಾಯಿ? ಇದೇನಿದೆ ಹಿತ್ಲವ್ರೆಕಾಯಿ ತಾನೆ?
ಅವರೆಕಾಯಿ ಅವರೆಕಾಯಿ.
ಹಾಂ, ಹಿತ್ಲವ್ರೆಕಾಯಿ ಊರ್ದಾ?
ಊರವರೆಕಾಯಿ. ಹಾಂ, ನೀವೇನಂತ ಹೇಳ್ತೀರ?
ಹಾಂ ಹಾಂ. ಏನಮ್ಮ,
ನೀವು ಆ ಕಾಯಿನ ಏನು ಅನ್ನೋದು?
ಇದು ನಾವು ಹಿತ್ಲವರೆಕಾಯಿ ಅಂತೀವಿ.
ಹಾಂ, ಹಿತ್ಲ ಅವರೆಕಾಯಿಯನ್ನೇ.
ಇದು ದೊಡ್ಡಿಯ ಆಡುಗಳ್ಗ
ಹಾಂ ಹಾಂ.
ಕಳೆ ಕೀಳಿಸ್ಲಿಲ್ಲ, ಹೋಯ್ತು. ಹಾಂ
ಕಳೆನೇ ಇಲ್ಲ, ಏನಿಲ್ಲ, ಹೋಗ್ತಾನೆಲ್ಲ ಮಳೆ ಇಲ್ಲ.
ಹಾಂ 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 ಹಾಂ. ನೀರು ನೀರಿಲ್ವಾ ನಿಮಗೆ?
ಹಾಂ ಹಾಂ, ನೀರೇ ಇಲ್ಲ.
ಆ ಗಂಗಾ ಕಲ್ಯಾಣ ಅಪ್ಲಿಕೇಶನ್ ಹಾಕಿ ಹಾಕಿ ಸಾಕಾಗೋಯ್ತು ಕಣೆ.
ಗಂಗಾ ಕಲ್ಯಾಣ ಆಗ್ಲಿಲ್ವಾ?
ಆಗಿಲ್ಲ.
ಆಗಲೇ ಇಲ್ಲ, ಸುಮಾರು ಸರಿ ಹಾಕಿದ್ದೀನಿ.
ಓ, ಯಾಕೆ?
ಏನಂತಾನೆ ಗೊತ್ತಿಲ್ಲ, ಅಪ್ಲಿಕೇಶನ್
ಹೇಯ್
ಏ
ಹಾಕೋದು.
ಪಪ್ಪಿ,
ಕರ್ಕೈದ್ನ ಕರ್ಕೈದ್ನ ಒಂದು ಸ್ವಲ್ಪ.
ಏಯ್ ಪಪ್ಪಿ.
ಏಯ್ ಹೋಗ ಪಪ್ಪಿ.
ಅದೇನು ಮಾಡಲ್ಲ, ಬಾಬಾ.
ಪಪ್ಪಿ ನನಗೆ ಪಪ್ಪಿ ಕೊಟ್ಬಿಡೋದು ಅದು ಬೇರೆ
ಹ್ಞೂ, ಇಲ್ಲ ಇಲ್ಲ, ಕಡಿಯಲ್ಲ.
ಕಡಿಯಲ್ವಾ?
ಹಾಂ.
ನಮ್ಮ ಕೌದಳ್ಳಿ ಸಮೀಪದಲ್ಲಿ ಒಂದು ಲಕ್ಷ್ಮಣ್ ದೊಡ್ಡಿ ಅಂತ ಇದೆ. ಸೊ ಈ ಒಂದು ಲಕ್ಷ್ಮಣ್ ದೊಡ್ಡಿ ಗ್ರಾಮಸ್ಥರ ಒಂದು ಜಮೀನು ಇದಾಗಿರ್ತದೆ. ನೋಡಿ, ಇಲ್ಲಿ ರಾಗಿ ಬೆಳೆಯನ್ನು ಬೆಳೆದಿದ್ದಾರೆ, ಸರ್ವನಾಶವಾಗೋಗಿದೆ. ಹ್ಮ್ ನೋಡ್ಕೊಳ್ಳಿ, ಬರೀ ಕಳೆನೇ ಇದೆ ಹೊರತು. ಸೊ ಇಲ್ಲಿ ಏನು ಈ ಜಮೀನಲ್ಲಿ ಒಂದು ರಾಗಿ ಬೆಳೆ ಇಲ್ಲಿ ನೋಡಿ, ಇದೆಲ್ಲ ಸ್ಪೇಸ್ ಇದೆ ನೋಡ್ರಿ, ಎಲ್ಲ ನಾಶವಾಗಿದೆ. ತಾವು ವೀಕ್ಷಣೆ ಮಾಡಬಹುದು ನೋಡಿ. ಇಲ್ಲೆಲ್ಲ ನೋಡ್ರಿ, ಇಲ್ಲೆಲ್ಲ ಏನೂ ಇಲ್ಲ, ಎಲ್ಲ ಕಾಲು ಖಾಲಿ, ಎಲ್ಲ ಒಣಗೋಯ್ತು. ಸೊ ಇದೆಲ್ಲ ಬಂದು ಎಲ್ಲ ಕಳೆಗಳನ್ನ ಹಂಗೆ ಬಿಟ್ಬಿಟ್ರು. ನಾನು ಕೇಳಿದೆ, ಕಳೆ ಕೀಳಿಸ್ತೀನಿಲ್ವ, ಅದು ಏನಕ್ಕೆಪ್ಪ ಕಳೆ ಕೀಳ್ಸೋದು, ಅದಕ್ಕೆ ಬೇರೆ ನಾನು ದುಡ್ಡು ಸುರಿದು ನನ್ನ ಲಾಸ್ ಮಾಡ್ಕೊಳ್ಳ ಅಂತಾನೆ ನಮ್ಮ ಹುಡುಗ. ಸೊ ಇದುವೇ ರೈತರ ಒಂದು ಪರಿಸ್ಥಿತಿ. ನೀವು ಅಂದ್ಕೊಳ್ಬೋದು, ಏನಪ್ಪ ಇವನು ಬರೀ ರೈತರು ರೈತರು ಅಂತ ಇಟ್ಕೊಂಬಿಟ್ಟವನೇ ಯಾವತ್ತಿಂದ. ಯಾಕೆಂದರೆ ಇರ್ತಕ್ಕಂಥ ಒಂದು ವಾಸ್ತವ ಸ್ಥಿತಿಯನ್ನು ನಾವು ಈ ಥರ ತೋರ್ಪಡಿಸೋದ್ರಿಂದ ಏನಾಗುತ್ತೆ, ಸೊ ರೈತರಿಗೆ ಏನೆಲ್ಲ ಕ್ರಮಗಳನ್ನು ತೆಗೆದುಕೊಳ್ಬೋದು, ಸೊ ಅವ್ರಿಗೆ ಯಾವ ಥರ ಒಂದು ಯೋಜನೆಗಳನ್ನು ನೀಡಬಹುದು. ನೋಡಿ, ಗಂಗಾ ಕಲ್ಯಾಣ ಯೋಜನೆಗೆ ಅರ್ಜಿ ಹಾಕಿ ಹಾಕಿ ಸಾಕಾಗೋಯ್ತು, ನಮಗೆ ಮಾಡಿಕೊಡ್ತಾ ಇಲ್ಲ, ನಾವು ಏನೇ ಕಷ್ಟಪಟ್ಟರು ಆಯ್ತಾನೇ ಇಲ್ಲ, ನಾವು ಏನು ಮಾಡೋದು. ಗಂಗೆ ಕಲ್ಯಾಣ ಯೋಜನೆ ಆ ಅರ್ಜಿ ಕೊಟ್ಟು ಕೊಟ್ಟು ನಾನೂ ಸಾಕಾಗ್ಬಿಟ್ಟಿದ್ದೀನಿ ಅಂತಾನೆ ನಮ್ಮ ಹುಡುಗ. ಸೊ ಹೋಯ್ತು ನೋಡ್ರಿ, ಈ ಟೈಮಲ್ಲಿ ಆಲ್ಮೋಸ್ಟ್ ನೋಡಿ ಈ ಥರ ಆಗಬೇಕಿತ್ತು ನೋಡ್ರಿ, ಈ ಥರ ಇದಕ್ಕೇನೋ ಕಾಚಕ್ಕಿ ಅಂತಾರೆ ಇದಕ್ಕೆ. ಹಾಂ, ಸೊ ಈ ರೀತಿ ಆಗಬೇಕಿತ್ತು, ಸರ್ವನಾಶವಾಗೋಗಿದೆ. ಗಿಡ ಏನು ಈ ಒಂದು ರಾಗಿ ಪೈರು, ಈ ಒಂದು ಬೆಳೆ ಆ ನಾಶವಾಗಿರ್ತಕ್ಕಂಥ ವಿಡಿಯೋನ ತಾವು ವೀಕ್ಷಣೆಯನ್ನು ಪಡೆಯುತ್ತಿದ್ದೀರಾ. ಸೊ ನೀವು ಅಂದ್ಕೊಳ್ಬೋದು, ಏನು ಸಂದೇಶ ಕೊಡ್ತಾ ಇದೆಯಪ್ಪ, ಎಲ್ಲ ನಮ್ಮ ಕಡೆನೂ ಹೀಗೆ ಆಗೋಗದೆ, ಎಲ್ಲ ಇದೇ ಥರ ಹೋಗ್ಬಿಟ್ಟಿದೆ ಈ ಥರ ಅಂದ್ಕೊಳ್ಬೋದು. ಸೊ ರೈತರ ಸಂಕಷ್ಟ ಈ ಥರ ಇದೆ ಅಂತ ನಾವು ಒಂದು ಮೆಸೇಜ್ ಕೊಡ್ಬೋದು. ನೋಡಿ, ಮಳೆಯನ್ನೇ ನಂಬ್ಕೊಂಡು ಬದುಕ್ತಕ್ಕಂಥವ್ರು ಈ ತರಹದ ಒಂದು ಕಷ್ಟದ ಜೀವನವನ್ನು ನಡೆಸ್ತಾರೆ, ಈ ಥರ ಒಂದು ಮಾಹಿತಿಯನ್ನು ನೀಡ್ಬೋದು. ಸೊ ನಾವು ಏನು ಈ ಒಂದು ಗಂಗಾ ಕಲ್ಯಾಣ ಯೋಜನೆ ಇರ್ಬೋದು, ಸೊ ಇನ್ನಿತರ ರೈತರಿಗೆ ಅಗತ್ಯವಾದಂಥ ಯೋಜನೆಗಳಿಗೆ ಸುಮ್ಮನೆ ಅವ್ರು ಹೋಗಿ ಪಂಚಾಯತಿಗಳು ಮತ್ತು ಇನ್ನಿತರ ಸ್ಥಳಗಳಿಗೆ ಹೋಗಿ ಅಲ್ಲಿ ಅಲೆಯೋದನ್ನು ತಪ್ಪಿಸಬೇಕು. ಅವ್ರಿಗೆ ಸೂಕ್ತವಾಗಿ ಅವರಿಗೆ ಬೇಕಾದ ಒಂದು ವ್ಯವಸ್ಥೆ ಸುಗಮವಾಗಿ ಸಿಗಬೇಕು. ಈ ತರಹದ ಒಂದು ಯೋಜನೆಗಳನ್ನು ಸರ್ಕಾರಗಳು ಮಾಡಿಕೊಡ್ಬೇಕು. ಸೊ ಇದೊಂದು ಮನವಿ ಮಾಡ್ಕೊಳ್ತಿದ್ದೀವಿ. ಸೊ ನಮ್ಮ ಹುಡುಗಲ್ಲಿ ಇದ್ದಾನೆ, ನಾವು ಸುತ್ತಿ ಸುತ್ತಿ ಸಾಕಾಗೋಯ್ತಪ್ಪ, ನಾವು ಗಂಗಾ ಕಲ್ಯಾಣ ಯೋಜನೆಗೆ ಕೇಳಿ ಕೇಳಿ ನನಗೂ ಸಾಕಾಗೋಗೈತೆ, ಬಿಟ್ಟೆ ಬಿಟ್ಟೆ. ಸೊ ಏನು ಮಳೆ ನಂಬ್ಕೊಂಡು ಈ ರೀತಿ ಬೆಳೆ ಹಾಕಿದೆ, ಇದು ಸಹ ಸಂಪೂರ್ಣ ನಾಶವಾಗೋಯ್ತು. ನೋಡಿ, ಈ ಥರ ಎಲ್ಲ ಕಳೆ ಎಲ್ಲ ಬೆಳ್ಕೊಂಡಿದೆ. ಸೊ ಆಗಾಗ ಇನ್ನು ಮಳೆ ಬಂದರೂ ಹೋಯ್ತು, ಇನ್ನೇನು ಪ್ರಯೋಜನ ಇಲ್ಲ, ಹೋಯ್ತು, ಎಲ್ಲ ನಾಶವಾಗೋಯ್ತು, ಇನ್ನೇನು ಇಲ್ಲ ಅಂತ ಹೇಳ್ತಾ ಇದ್ದಾನೆ. ತಾವು ವೀಕ್ಷಣೆ ಮಾಡಬಹುದು. ನೋಡಿ, ಇಲ್ಲೆಲ್ಲ ಕಳೆನೇ ಇದೆ. ಸೊ ಇಲ್ಲಿ ಸ್ವಲ್ಪ ರಾಗಿ ಪೈರಿದೆ, ಇದು ಏನು ಪ್ರಯೋಜನ ಇಲ್ಲ. ಈ ಟೈಮ್ಗೆ ನೋಡಿ ಈ ಥರ ಎಲ್ಲ ಬಂದು ನಿಂತಿರಬೇಕಿತ್ತು. ಸೊ ಮಳೆ ಬೇಡದೇ ಇರತಕ್ಕಂಥ ಜಾಗಗಳಲ್ಲೆಲ್ಲ ಮಳೆ ಯಥೇಚ್ಛವಾಗಿ ಮಳೆ ಆಗಿ ಪ್ರವಾಹ ಎಲ್ಲ ಬಂದು ಒತ್ಕೊಂಡು ಕೊಚ್ಕೊಂಡು ಹೊರಟೋದ್ರು. ಸೊ ಈಗ ಏನಾಗ್ಬಿಟ್ಟಿದೆ ಅಂದರೆ, ನಮ್ಮ ಏನು ಈ ಒಂದು ಕಾವೇರಿ ನದಿನಲ್ಲಿ ಯಥೇಚ್ಛವಾಗಿ ನೀರಿನ ಪ್ರಮಾಣ ಸೊ ಹರಿದು ಏನು ನಮ್ಮ ತಮಿಳುನಾಡು ಭಾಗವಾಗಿ ಸೇರ್ಪಡೆಗೊಂಡು ತದನಂತರ ಅಲ್ಲಿಂದ ಸಮುದ್ರಕ್ಕೆ ಹೋಗಿ ಸೇರ್ಕೊಳ್ತು. ಸೊ ಅದನ್ನೆಲ್ಲ ನೀರನ್ನೆಲ್ಲ ರೈತರಿಗೆ ನೋಡಿ ಈ ಥರ ಒಂದು ವ್ಯವಸ್ಥೆಗಳನ್ನು ಮಾಡಿಕೊಡ್ಬೋದು. ಎಲ್ಲ ಇಲ್ಲಿ ಚಾನಲ್ ಇದೆ. ಸೊ ಇಲ್ಲಿ ಗುಂಡಾಪುರ ಡ್ಯಾಮು, ಗುಂಡಾಪುರ ಡ್ಯಾಮ್ ಅಲ್ವಾ ಅದು? ಅದೇ ಉಡ್ತಾರೆ ಅನ್ಕೊಂಡು ಏನು ಹೇಳ್ತಾರೆ. ಇಲ್ಲೊಂದು ಗುಂಡಾಪುರ ಅಂತ ಇದೆ, ಅಲ್ಲಿ ಒಂದು ಡ್ಯಾಮ್ ಇದೆ. ಸೊ ಡ್ಯಾಮ್ ನೀರನ್ನ ಮೀನು ಸಾಕಾಣಿಕೆಗೆ ಬಳಸ್ತಾ ಇದ್ದಾರೆ. ಇದೆಂಥ ವಿಪರ್ಯಾಸ ರೈತರಿಗೆ. ನೋಡಿ, ಇಲ್ಲಿ ಚಾನಲ್ ಇದ್ರೂ ಚಾನಲಲ್ಲಿ ನೀರು ಕೊಡ್ತಾ ಇಲ್ಲ. ಸೊ ಇವ್ರಿಗೆ ಬೇಕಾದ ಬೆಳೆಗೆ ಅನುಕೂಲಗಳನ್ನು ಮಾಡಿಕೊಡ್ತಿಲ್ಲ. ಬಿಸ್ನೆಸ್ ಎಲ್ಲ ಬಿಸ್ನೆಸ್ ನೋಡ್ಕೊಂಡ್ಬಿಟ್ಟಿದ್ದಾರೆ.
ಏನು ಮಾಡೋಕ್ಕಾಗಲ್ಲ.
ಸೊ ಸರ್ಕಾರಗಳು ಇದ್ರ ಕಡೆ ಗಮನ ಕೊಡಬೇಕು. ಗುಂಡಾಪುರ ಡ್ಯಾಮ್ ಮುಂದಿನ ಸಲ ಆ ವಿಡಿಯೋನ ತೋರ್ಪಡಿಸ್ತೀನಿ. ಸೊ ದಯವಿಟ್ಟು ನಿರೀಕ್ಷಿಸಿ. ಎಲ್ಲ ನೀರನ್ನೆಲ್ಲ ಶೇಖರಣೆ ಮಾಡಿ ಮೀನು ಸಾಕಾಣಿಕೆ ಮಾಡ್ತಾ ಇದ್ದಾರಂತೆ. ಸೊ ನಿನ್ನೆ ತಾನೇ ಒಬ್ಬರು ರೈತರನ್ನ ನಾನು ಭೇಟಿ ಮಾಡಿದೆ. ಸೊ ಅವರ ಒಂದು ಹೇಳಿಕೆ. ಸೊ ಇಲ್ಲಿ ನಮ್ಮ ರೈತ ಬಾಂಧವರು ನಮ್ಮ
ಕುಡಿಯೋಕ್ಕೆ ನೀರಿಲ್ಲ.
ನಮ್ಮ ತಾಯಿ.
ನಿಮ್ಮ ತಾಯಿಯವ್ರ ಹೆಸ್ರೇನಪ್ಪ?
ಪಾಪಮ್ಮ ಅಂತ.
ಪಾಪಮ್ಮವರು.
ಹುಚ್ಚಮ್ಮ.
ನೋಡಿ, ಈ ಥರ ಸಾಲ ಸೋಲ ಮಾಡಿ ಈ ಥರ ಏನು ಈ ಒಂದು ರಾಗಿ ಬೆಳೆನ ಬೆಳೆದು ಗೊಳೋ ಅಂತ ಇದ್ದಾರೆ, ಗೊಳೋ ಅಂತಿದ್ದಾರೆ. ಈ ಥರ ಆಗ್ಬಿಡ್ತು ಸ್ವಾಮಿ, ಈ ಥರ ಎಲ್ಲ ಹಾಕ್ಬಿಟ್ಟು ನಾನು ಸಾಲ ಸೋಲ ಮಾಡಿ ಹಾಕ್ಬಿಟ್ಟೆ, ಈಗ ಬೇಡ ನನ್ನ ಪಾಡು, ನಾವು ಸಾಲನೇ ತೀರ್ಸವ, ಇಲ್ಲ ಅಂತಂದರೆ.
ಏನು ಹಾಕಿದ್ರೂ ಏನಿಲ್ಲ. ಎಲ್ಲ ಹೋಯ್ತು, ಎಲ್ಲ ಹೋಯ್ತು, ಏನು ಮಾಡೋಕ್ಕಾಗಲ್ಲ.
ಹಾಂ ಹಾಂ ಹ್ಞೂ
ಹ್ಞೂ ನಾವು ವರ್ಷ ವರ್ಷ ಹಿಂಗೆ ಆಗೋದೆ, ವರ್ಷದೆ.
ವರ್ಷ ವರ್ಷ ಅದ್ಯಾಕೆ ಇದು ಬೋರ್ ಬೋರ್ ಹಾಕಿ ಕೊಡಲ್ವಾ?
ಯಾರು ಹಾಕ್ಸ್ಕೊಡ್ತಾರೆ ನಮಗೆ ರೈತರಿಗೆ ಬೋರು?
ಅಲ್ಲಿ ಗಂಗಾ ಕಲ್ಯಾಣ ಗಂಗಾ ಕಲ್ಯಾಣ ಯೋಜನೆ ಅದಕ್ಕಮ್ಮ ಹಾಕ್ಸ್ಕೋಬೇಕು ನೀವು.
ಯಾರು ಹಾಕ್ಸಲ್ಲ. ನಾವು ಅಲ್ಲಿ ಯಾವ ಗಂಗಾ ಕಲ್ಯಾಣ ಹೋದ್ರೂ ಆಗೋದಿಲ್ಲ, ಏನೂ ಆಗೋದಿಲ್ಲ, ಆಗಲ್ಲ.
ಆಗಲ್ಲ. ಹಾಂ ನೋಡ್ರಪ್ಪ, ನೋಡಿ ಈ ರೀತಿ ಅಂತಾರೆ.
ಹಾಂ
ದಯವಿಟ್ಟು ರೈತರನ್ನ ಗುರುತಿಸಿ ಅವರ ಒಂದು ಜಮೀನುಗಳಲ್ಲಿ ಗಂಗಾ ಕಲ್ಯಾಣ ಯೋಜನೆ ಇದೆಯಾ ಅಂತಕ್ಕಂಥದ್ದನ್ನ ಸರ್ಕಾರಗಳು ಒಂದ್ಸಲ ಯೋಚನೆಗಳು ಮಾಡಬೇಕು, ಪರಿಶೀಲನೆಗಳನ್ನ ಮಾಡಬೇಕು.
ಹಾಂ ಹಾಂ ಯಾವ ಗಂಗಾ ಕಲ್ಯಾಣ ಆದ್ರೂ ಆಗೋದಿಲ್ಲ, ಏನು ಮಾಡಿದ್ರೂ
ಈ ಅಧಿಕಾರಿಗಳು ಏನಂತಾನೆ ಅರ್ಥ ಆಗ್ತಿಲ್ಲಪ್ಪ, ಏನು ಮಾಡ್ತಾ ಇದ್ದಾರೆ ಅಧಿಕಾರಿಗಳು?
ಹಾಂ
ಹಾಂ ಬ ನೋಡ್ರಿ, ಕಣ್ಣೆದುರಿಗೆ ಕಾಣಿಸ್ತೈತೆ ಕಣ್ರಿ.
ಎಷ್ಟು ದಿನ ಹಂಗೆ ಅಪ್ಲಿಕೇಶನ್ ಹಾಕಿ ಹಾಕಿ ನಮಗೆ ಸಾಕಾಗೋಯ್ತು, ಅರ್ಜಿ ಆಗೈತೆ, ಸಾಕು ಸಾಕಾಗಿತ್ತು ನಮಗೆ.
ಅರ್ಜಿ ಹಾಕಿ ಹಾಕಿ ಸಾಕಾಗೋಯ್ತು. ನೋಡಿ, ನಮ್ಮ ಇಲ್ಲಿ ಪಾಪಮ್ಮವ್ರು ಹೇಳ್ತಾ ಇದ್ದಾರೆ, ನಾವು ಅರ್ಜಿ ಹಾಕಿ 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 ಸುಸ್ತಾಗ್ಬಿಟ್ವಿ ಸರ್.
ಹಾಂ ಹಾಂ ನಮ್ಮಂಥ ಬಡವ್ರಿಗೆ ಏನೇ ಸಹಾಯ ಮಾಡೋದಿಲ್ಲ ಯಾರೂ.
ಹಾಂ,
ಆಹಾ, ನಾವು ಮಾಡಲ್ಲ.
ಏನು ಸಹಾಯ ಮಾಡಲ್ಲ. ನೀನು ನೀ ಯಾಕೆ ರಾಗಿ ಎಲ್ಲ ಹಾಕಕ್ ಹೋದೆ ನಿನ್ನ ಅತ್ತಾಗ ಬಿಟ್ಬಿಟ್ಟವ ಅತ್ತಾಗ? ನಿಮ್ಮ ಮಕ್ಳು ಮರಿ ಎಲ್ಲ ತಮಿಳ್ನಾಡು ಕೆಲಸ ಕಾರ್ಯ ಕಳ್ಸೋದಲ್ವಾ,
ಹಂಗೆ ಮಾಡಿದ್ರೂ ನಾವು ತಪ್ಸಿರ್ಬೋದು.
ತಪ್ಸ್ಕೊಬಿಡವೆ. ಆ ನೋಡ್ರಿ ಹೆಂಗ್ ಹೇಳ್ತಾರೆ.
ಹಾಂ ಹಾಂ
ನಾನು ಸುಮ್ಮನೆ ತಮಾಷೆಗೆ ಹೇಳಿದ್ರೆ ನಾನು ಹಂಗೆ ಮಾಡಿದ್ರೆ ನಾನು ತಪ್ಸ್ಕೊಬಿಡ್ತಿದ್ದೆ ಸ್ವಾಮಿ, ನೀನು ಈ ಬೆಳೆ ಬೆಳೆದ್ಬಿಟ್ಟು ನಾನು ನಾಶ ಮಾಡ್ಕೊಂಡು ಕೂತಿದ್ದೀನಿ ಅಂತ ಇದ್ದಾರೆ.
ಹಾಂ ಹಾಂ
ಹಾಂ, ನಾನು ಸುಮ್ಮನೆ ತಡಿಯಪ್ಪ ನೋಡವ ಏನು ಹೇಳ್ತಾರೆ ಅಂದ್ಬಿಟ್ಟು, ಹಾಂ ನೀ ಯಾಕಪ್ಪ ಬೆಳೆ ಬೆಳೆಯಕ್ಕೆ ಹೋದೆ ಅಂತಂತ ಹೇಳಿದೆ. ಸೊ ಇವತ್ತಿನ ವಾಸ್ತವ ಸ್ಥಿತಿ ಏನು, ಮಳೆನ ನಂಬ್ಕೊಂಡು ಬೆಳೆ ಬೆಳೆಯೋದು ತುಂಬ ಕಷ್ಟ ಆಗಿದೆ. ಈಗ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಭಾಗವಾಗಿ ಏನು ಈ ಸುತ್ತಮುತ್ತ ವಲಯಗಳಲ್ಲಿ ಎಲ್ಲೂ ಮಳೆ ಆಗ್ತಾ ಇಲ್ಲ. ಸೊ ಈಗ ಸಾಕಷ್ಟು ಜನ ನಮ್ಮ ಕರ್ನಾಟಕದಾದ್ಯಂತ ಎಲ್ಲ ತುಂಬ ಜನ ಕಮೆಂಟ್ ಆಗ್ತಾ ಇದ್ದಾರೆ, ಸಾರ್ ನಮ್ಮ ಕಡೆನೂ ಮಳೆ ಇಲ್ಲ ಸರ್, ನಮ್ಮ ಕಡೆನೂ ಬೆಳೆ ನಾಶ ಬೆಳೆ ನಾಶ ಈ ಥರ ಹೇಳ್ತಾ ಇದ್ದಾರೆ. ಸೊ ಇವತ್ತಿನ ಒಂದು ಪರಿಸ್ಥಿತಿ ಹೆಚ್ಚಿನ ಪ್ರಮಾಣದಲ್ಲಿ ಈ ಕೊಡಗು ಮತ್ತು ಚಿಕ್ಕಮಗಳೂರು ಈ ಭಾಗ ಹೆಚ್ಚಿನ ಪ್ರಮಾಣದಲ್ಲಿ ಮಳೆಯಾಗಿ ಕಾವೇರಿ ನೀರು ಹೊಳೆಯಾಗಿ ಹರಿದು ಏನು ಸಮುದ್ರ ಹೋಗಿ ಸೇರ್ಕೊಂತು ವ್ಯಯವಾಗಿ ಆ ನೀರನ್ನೆಲ್ಲ ಉಳಿಸ್ಬೋದಿತ್ತು. ಪಕ್ಕದಲ್ಲೇ ಇಲ್ಲಿ ಯಾವುದೋ ಒಂದು ಏನು ಇಲ್ಲೊಂದು ಡ್ಯಾಮ್ ಇದ್ರೂ ಏನು ಪ್ರಯೋಜನ ಇಲ್ಲ. ಹಾಗೆ ಏನು ಮೇಕೆದಾಟು ಯೋಜನೆ ಇದೊಂದು ಮಾಡ್ತೀವಿ ಮಾಡ್ತೀವಿ ಅಂದ್ಬಿಟ್ಟು ಲಾಸ್ಟ್ ಟೈಮು ಎಲ್ಲ ಅದೇನೋ ಪಾದಯಾತ್ರೆ ಗೀದಯಾತ್ರೆ ಆಳು ಮೂಳು ಕಸ ಕಡ್ಡಿ ಎಲ್ಲ ಮಾಡಿಬಿಟ್ಟು ಇವತ್ತು ಯಾವುದೋ ಈ ಮೇಕೆದಾಟು ಡ್ಯಾಮು ಆ ಒಂದು ಯೋಜನೆನೂ ಇಲ್ಲ, ಎಂಥದ್ದು ಇಲ್ಲ.
ಮಾಡ್ತೀನಿ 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 ಅಂತ ಕೈ ಬಿಟ್ಬಿಡ್ತು. ಯಾವುದು ಮಾಡಿಲ್ಲ.
ಎಲ್ಲ ನಾಶಗೊಳಿಸಿ ಇವತ್ತು ಬೆಳೆ ನಾಶವಾಗಿದೆ ಬಂಧುಗಳೇ.
ಹಿಂಗೆ ಬಿಸಿಲಲ್ಲಿ ಕುಂತ್ಕೋಬೇಕು.
ನಾಳೆ ದಿವಸ ಇದೇ ತರಹ ಆದರೆ ರೈತರು ಬೆಳೆಗಳನ್ನು ಬೆಳೆಯೋದಿಲ್ಲ. ನಿನ್ನೆ ಒಬ್ಬರನ್ನ ಹೋಗಿ ಈಗ ನಾನು ಗಮನಿಸಿ ಒಂದು ವಿಡಿಯೋ ಮಾಡಿದೆ. ಸೊ ಅವರು ಸಹ ಅದೇ ಹೇಳಿಕೆಯನ್ನು ನೀಡಿದ್ರು, ನಾವು ಮುಂದೆ ಬೆಳೆಯಲ್ಲ ಸರ್, ನಮಗೆ ಕಷ್ಟ ಇದೆ, ಏನು ನಾವು ರೈತರಾಗಿ ಬೆಳೆ ಬೆಳೆಯೋದು ಅಂದರೆ ತುಂಬ ನರಕದ ಜೀವನ, ನಾವೆಲ್ಲ ಹೆಚ್ಚಿನ ಹಣವನ್ನು ವ್ಯಯ ಮಾಡಿ ನಾವು ಏನು ಎತ್ತಿಲ್ಲದೆ ಕೂತ್ಕೊಬಿಡ್ತೀವಿ, ಅದರಿಂದ ನಮಗೆ ಬೆಳೆ ನಾಶವಾಗುತ್ತೆ ಸರ್, ನಾವು ಬೆಳೆಯೋದಿಲ್ಲ ಅಂತ ಹೇಳ್ತಿರೋ.
ಬಿಸಿಲು ನೋಡು, ಬಿಸಿಲು ಹಾಕ್ಬಿಟ್ಟು.
ಸೊ ನಮ್ಮ ನಮ್ಮ ಪಾಪಮ್ಮವರು ಪಾಪ ನೋಡಿ ಇಲ್ಲೆಲ್ಲ ಸಡ್ಡೆಲ್ಲ ಹಾಕೊಂಡು ಇಲ್ಲಿ ಬರ್ತಕ್ಕಂಥ ಪ್ರಾಣಿಗಳನ್ನ ಓಡಿಸ್ಕೊಂಡು ರಾತ್ರಿ ಎಲ್ಲ ಕಾಯ್ಕೊಂಡು ಇಷ್ಟೆಲ್ಲ ಮಾಡ್ದಕ್ಕೆ ನೋಡಿ ಇದೇ ಸಿಕ್ಕಿದ್ದು ಪ್ರತಿಫಲ. ನೋಡ್ಕೊಳ್ಳಿ, ಬೆಳೆ ನಾಶ. ಅಲ್ಲಲ್ಲೇ ಒಂದೊಂದು ಕಳೆ ಥರ ಕಾಣಿಸ್ತೈತೆ ಬೆಳೆ, ಅರ್ಥ ಆಯ್ತಾ? ಏನು ಈ ಒಂದು ರಾಗಿ ಪೈರು ಆ ಕಳೆ ಕಳೆ ರೀತಿ ಕಾಣಿಸ್ತೈತೆ ಅಲ್ಲಲ್ಲೇ. ಈಗ ಕಳೆಗಳು ಎಲ್ಲೆಲ್ಲ ಮದ್ ಮದ್ ನೋಡಿ ಕಳೆನೇ ಹೆಚ್ಚಾಗಿದೆ. ಸೊ ಇದು ನಮ್ಮ ಕರ್ನಾಟಕ ರಾಜ್ಯದ ರೈತರ ಒಂದು ದುರ್ವ್ಯವಸ್ಥೆ ಅಂತ ಹೇಳ್ತಿದ್ದೀನಿ, ರೈತರ ಸಂಕಷ್ಟ. ಸೊ ರೈತರಿಗೆ ಬೇಕಾದಂತಹ ಅಗತ್ಯ ಸವಲತ್ತುಗಳು ವಂಚಿತವಾದಂತಹ ಒಂದು ದುರ್ವ್ಯವಸ್ಥೆ. ಸೊ ನಮ್ಮ ಸರ್ಕಾರಗಳು ಆ, ಏನೋ ಈ ರೀತಿ ಕಷ್ಟವನ್ನು ಪಟ್ಟು ನೋಡಿ ರೀತಿಯೆಲ್ಲ ಸಡ್ಗಳೆಲ್ಲ ಹಾಕೊಂಡು ಏನು ಈ ಥರ ಹೊಲಗಳಲ್ಲಿ ಆ, ಜಮೀನುಗಳನ್ನು ಮಾಡ್ತಕ್ಕಂಥವ್ರಿಗೆ ಹೆಚ್ಚಿನ ಆದ್ಯತೆ ಕೊಡಬೇಕು. ನೋಡಿ, ಹುಡುಗ ನಮ್ಮ ಹುಡುಗ ಹೇಳ್ತಾ ಇದ್ದಾನೆ, ಗಂಗಾ ಕಲ್ಯಾಣ ಯೋಜನೆ ನಾನು ಕೇಳಿ ಕೇಳಿ ಸುಸ್ತಾಗೋದೆ, ನಾನು ಹೋಗ್ತೀನಿ ಬರ್ತೀನಿ ಹೋಯ್ತೀನಿ ಬರ್ತಾ ಇದ್ದೀನಿ, ಯಾವುದೂ ಆಯ್ತಿಲ್ಲ, ನಮಗೆ ಗಂಗಾ ಕಲ್ಯಾಣ ಯೋಜನೆ ಕೊಡ್ತಾ ಇಲ್ಲ ಅಂತ ಬ ಅವನ ಒಂದು ಅಳಲನ್ನು ತೋಡ್ಕೊಳ್ತಾ ಇದ್ದಾನೆ. ದಯವಿಟ್ಟು ಇದನ್ನೆಲ್ಲ ಗಮನಿಸಿ ಸರ್ಕಾರ ರೈತರಿಗೆ ಯಾರ್ಯಾರಿಗೆ ಗಂಗಾ ಕಲ್ಯಾಣ ಯೋಜನೆ ಲಭಿಸಿದೆ ಅದನ್ನೆಲ್ಲ ಗಮನಿಸಿ ರೈತರಿಗೆ ಹೆಚ್ಚಿನ ಆದ್ಯತೆಯನ್ನು ನೀಡಿ ಅಂತ ಈ ವಿಡಿಯೋ ಮೂಲಕ ಕೈ ಮುಗಿದು ಮನವಿ ಮಾಡ್ಕೊಳ್ತೀನಿ ಕಣ್ರಪ್ಪ. ಸೊ ವಿಡಿಯೋ ತುಂಬ ಉದ್ದಾಗೋಯ್ತು, ಒಂದಷ್ಟು ಜನ ಬೈಕೋಬೋದು, ಸೊ ಬೈಕೊಳ್ಳಿ.